ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಇಪ್ಪತ್ತ್ಮೂರರಿಂದ ಕಟ್ಟಡ ಸಾಮಗ್ರಿಗಳ ಹಾಗೂ ಗೃಹ ಅಲಂಕಾರಿಕ ವಸ್ತುಗಳ ಪ್ರದರ್ಶನ ಬಿಲ್ಡ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಚಾಲನೆ. ಧಾರವಾಡ ಮಧ್ಯವರ್ತಿ ಸ್ಥಳವಾದ ಕಲಾಭವನದಲ್ಲಿ ಇದೇ ಡಿಸೆಂಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ಕಟ್ಟಡ ಸಾಮಗ್ರಿಗಳ ಹಾಗೂ ಗೃಹ ಅಲಂಕಾರಿಕ ವಸ್ತುಗಳ ಪ್ರದರ್ಶನ ಬಿಲ್ಡ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತ್ಮೂರು ನಡೆಸಲು ಉದ್ದೇಶಿಸಿದ್ದೇವೆ ಎಂದು ಎಸಿಸಿಇ ಧಾರವಾಡದ ಅಧ್ಯಕ್ಷ ಸುನಿಲ್ ಬಾಗೇವಾಡಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವಸ್ತು ಪ್ರದರ್ಶನವನ್ನು ಕಾರ್ಮಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಸಂತೋಷ್ ಲಾಡ್ ದಿನಾಂಕ ಇಪ್ಪತ್ತ್ಮೂರರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಲಾಭವನದ ಆವರಣದಲ್ಲಿ ಉದ್ಘಾಟಿಸಲು ಉದ್ಘಾಟಿಸುವರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಅರವಿಂದ್ ಬೆಲ್ಲದ್ ಹಾಗೂ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರನ್ನು ಕೂಡ ಉಪಸ್ಥಿತರಿರುವರು ಎಂದು ತಿಳಿಸಿದ್ದಾರೆ.
ಆ, ಕಳೆದ ಬಾರಿನೂ ಆ, ಎಲ್ಲರೂ ತಮ್ಮ ಇಲ್ಲೇ ಕರೆಸಿ ಒಂದೇ ಉದ್ದೇಶ ಏನು, ವರ್ಷ ಈ ಮೊಮೆಂಟ್ ಅಟ್ಲೀಸ್ಟ್ ನಿಮ್ಮ ಒಟ್ಟಿಗೆ ನಮ್ಮ ಭೋಜನ ಮಾಡೋಣ ಅಂತೇಳಿ ನಾವು ಇಲ್ಲಿ ಕರಿತಾ ಇದ್ದೀವಿ. ಸೊ ಈಗ Build Expo two thousand twenty three ಅಂದ್ರೆ ಈ ವರ್ಷದ ಎಕ್ಸಿಬಿಷನ್ ಹೆಸರು ಟ್ವೆಂಟಿ ತ್ರೀ ಅಂತ. ನೆಕ್ಸ್ಟ್ ಟ್ವೆಂಟಿ ಫೈವ್ ಅಂತ ಮಾಡ್ತೀವಿ, twenty one, twenty three, twenty five, ಈಗ ಎರಡು ವರ್ಷಕ್ಕೊಮ್ಮೆ ನಾವು ಮಾಡ್ತಾ ಇರ್ತೀವಿ. ಇದು ಉದ್ದೇಶ ಮೇನ್ ಒಂದೇ. ಈಗ ನಾವು ನಿಮ್ಗೆಲ್ಲ ಗೊತ್ತಿರ್ಬೇಕು, ಮೊದಲು ಟೈಲ್ಸ್ ಹೆಂಗಿದ್ದು, ಈಗಿನ ಟೈಲ್ಸ್ ಹೆಂಗಿದಾವು. Updation in the materials, building materials updation ಆಗ್ತಾ ಇದೆ. ಮೊದಲೆಲ್ಲ ನಾವು ಕಿಟಕಿ ಕಟ್ಟಿಗೆ ಕಿಟಕಿ ಹಾಕಿದ್ದೀವಿ. ಈಗೆಲ್ಲ ಯು ಪಿ ವಿ ಸಿ ಬಂದದ, ಗ್ಲಾಸ್ ಡೋರ್ಸ್ ಎಲ್ಲ ಬಂದವು. ಸೊ ಈಗ ಈ ರೀತಿ ಎಲ್ಲ ಮಟೀರಿಯಲ್ಗಳು ಅಪ್ಡೇಷನ್ ಆಗ್ತಿರೋದ್ರಿಂದ ಎಲ್ರಿಗೂ ಗೊತ್ತಾಗಬೇಕು. ಅದು ಪಬ್ಲಿಕ್ ಎಲ್ಲಿ ಗೊತ್ತಾಗಬೇಕು. ಎಲ್ಲರೂ ಎಲ್ಲ ಅಂಗಡಿಗೆ ಹೋಗಕ್ಕಾಗೋಲ್ಲ. ಎಲ್ಲರಿಗೂ ಒಂದಿನ ಧಾರವಾಡದಲ್ಲಿ ನಮ್ಮ ಕಲಾಭವನ ಅಂದ್ರೆ ಇದು heart of the city. So ಅಲ್ಲಿ ಎಲ್ಲರೂ ಬರ್ತಾರೆ ಅನ್ನೋದಕ್ಕೆ ಎಲ್ಲರಿಗೂ ಆ, ಸುಮಾರು ಐವತ್ತಾರು ಮಳಿಗೆ ಮಾಡಿದೀವಿ ಈ ಸಾರಿ ನಾವು. ಈ ಎಕ್ಸಿಬಿಷನ್ ಮಾಡೋದ್ರಿಂದ ಮನೆ ಕಟ್ಟೋರ್ಗೆ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ವಿಚಾರಕ್ಕೆ ನಾವು ಒಂದೇ ಜಾಗದಲ್ಲಿ ಇವು ಬಿಲ್ಡಿಂಗ್ ಮಟೀರಿಯಲ್ ಎಕ್ಸಿಬಿಷನ್ ಮಾಡ್ತೀವಿ. ಇದಕ್ಕೆ ಅರೌಂಡ್ ಎರಡು ಮೂರು ತಿಂಗಳ ನಾವು ಎಫರ್ಟ್ ಹಾಕಬೇಕಾಗತ್ತೆ, ಹಾಕ್ತಾ ಇರ್ತೀವಿ. ಬಟ್ ನಮ್ಮ ಅಸೋಸಿಯೇಷನ್ ಪಬ್ಲಿಕ್ಕಿಗೆ ನಾವು ಏನಾದ್ರು ಹೆಲ್ಪ್ ಮಾಡ್ಬೇಕು ಅನ್ನೋದಕ್ಕೆ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ನಮ್ದು ಕೆಲಸ ಉಳಿಯುತ್ತೆ. ಇಲ್ಲಿ ಬಂದು ನಮ್ಮೆಲ್ಲ ನಾವು ಮನೆ ಕಟ್ಟೋ ಎಲ್ಲ ಇಂಜಿನಿಯರ್ಗಳು ಇದೀವಿ, ಎಲ್ಲರೂ ಮನೆ ಕಟ್ತೀವಿ. ಎಲ್ಲ ಓನರ್ಗಳು ಅವ್ರು ನಾವೇ ಕರ್ಬಿಡ್ತೀವಿ. ಸೊ ಅವ್ರ ಮಟೀರಿಯಲ್ ಸೆಲೆಕ್ಷನ್ ಆಗುತ್ತೆ, ಏನೋ ಫೈಲ್ ಮಾಡ್ಕೋತಾರೆ, ಆ ನೋಡಿ ಬರ್ಕೊ ಇಟ್ಕೊಂಡಿರ್ತಾರೆ. ಸರ್, ನಮ್ದು ವಿಂಡೋ ಹಿಂಗೆ ಬರ್ಲಿ, ನಮ್ದು ಇದು ಹಿಂಗೆ ಬರ್ಲಿ, ಅದೇ ರೀತಿ ಒಂದು ಚಾಯ್ಸ್ ಮಾಡಿ ಇಡ್ತಾರೆ ಅವ್ರು.
ಸೊ ನಾ ಕೇಳ್ಕೊಳ್ಳೋದು ಒಂದೇ, ಈಗ ನಮ್ಮ ಬಿಲ್ಡಿಂಗ್ ಮೆಟೀರಿಯಲ್ ಡಿಟೇಲ್ ಬಗ್ಗೆ ನಮ್ಮ ವಿಜಯಗೌಡ ಪಾಟೀಲ್ ಈ ಇವೆಂಟ್ ಚೇರ್ಮನ್ ಅಂತ ಇದ್ದಾರೆ ಈ ಎಕ್ಸಿಬಿಷನ್ ಒಂದು. ಅದೇ ರೀತಿ ನಮ್ಮ ಈರಣ್ಣ ಹವಾಲ್ದಾರ್ ಸರ್ ಇದು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಚೇರ್ಮನ್ ಇದ್ದಾರೆ. ನಾವೆಲ್ಲರೂ ಕೂಡಿ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಈಗ ನಮಗೆ ನಿಮ್ಮಿಂದ ಒಂದು ಏನ್ ಕೆಲಸ ಆಗ್ಬೇಕಂದ್ರೆ, ಪಬ್ಲಿಕ್ಕಿಗೆ ನಾವು ಎಲ್ರಿಗೂ ಹೇಳಕ್ಕಾಗೋಲ್ಲ. ಸೊ ತಮ್ಮ ಮುಖಾಂತರ, ತಮ್ಮ ಮೀಡಿಯಾ ಮುಖಾಂತರ ಧಾರವಾಡ, ಹುಬ್ಳಿ ಇರೋ ಎಲ್ಲ ಜನತೆಗೆ ನಮ್ಮ ಧಾರವಾಡದ ಈ ಎಕ್ಸಿಬಿಷನ್ ಸದುಪಯೋಗ ಮಾಡಿಕೊಳ್ಳಿ ಅನ್ನೋ ವಿಚಾರಕ್ಕೆ ನಾವು ಇದನ್ನ ಪ್ರೆಸ್ ಮೀಟ್ ಮಾಡಿ ಈ ಎಕ್ಸಿಬಿಷನ್ ಒಂದು ಸಕ್ಸಸ್ಫುಲ್ ತಾವೆಲ್ಲ ಮಾಡ್ತೀವಿ ಅಂತ ನಂಬಿದ್ದೀವಿ.
ಹ್ಞೂ
ಇದೇ ರೀತಿ ಈಗ ನಮ್ಮ ಈ ವರ್ಷದ ಇದರಲ್ಲಿ ಏನೇನಿದೆ ಹೈಲೈಟ್ಸ್ ಅಂತ ನಮ್ಮ ವಿಜಯಗೌಡ ಪಾಟೀಲ್ ಒಂದು ಎರಡು ಮಾತಲ್ಲಿ ಹೇಳ್ತಾರೆ.
ಹ್ಞೂ ಸರ್, ಕೂತ್ಕೊಂಬಿಡಿ ಸರ್, ಕೂತ್ಕೊಳ್ಳಿ.
ಇದು ಮೂಲ ನಮ್ದು ಉದ್ದೇಶ ಏನು ಅಂತ ಹೇಳಿದ್ರೆ, ಹೊಸ ಹೊಸ ಪ್ರಾಡಕ್ಟ್ ಏನು ಮಾರ್ಕೆಟ್ ಅಲ್ಲಿ ಬರ್ತಾವೋ ಅವುಗಳನ್ನ ಆ, ಅದೇ ರೀತಿ ಈ ಕೆಲವೊಂದು ಸಣ್ಣ ಉದ್ದಿಮೆದಾರರು ಈ ಕಾಂಕ್ರೀಟ್ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ರೀಸೈಕ್ಲಿಂಗ್ ಮೆಟೀರಿಯಲ್ ನಿಂದ ತಯಾರು ಮಾಡಿದಂತಹ ಪೇವರ್ಸ್ ಅಥವಾ ಇನ್ನಿತರೆ ವಸ್ತುಗಳಿರ್ಬೋದು, ಅವುಗಳನ್ನ ನಾವು ಜನರಿಗೆ ಪರಿಚಯ ಪರಿಚಯಿಸುವಂತಹ ಕಾರ್ಯಕ್ರಮವನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇದರ ಇದ್ರ ಮೂಲ ಉದ್ದೇಶ ಇದೆ. ಆಮೇಲೆ ಇದು ಒಂಥರ ಸಮಾಜಮುಖಿ ಆದಂತಹ ಕಾರ್ಯಕ್ರಮ ಇದು. ಇಲ್ಲಿ ಭಾಗವಹಿಸುವಂತ ಆ, ಜನರು ಯಾರಂತ ಹೇಳಿದ್ರೆ, ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಿಂದ ಹಿಡಿದು ಒಬ್ಬರ ಕಡೆ ಸಣ್ಣ ಉದ್ದಿಮೆದಾರರು ಇರ್ಬೋದು. ಈಗ ಹೇಳಿದೆ ನಾನು ಕಾಂಕ್ರೀಟ್ ಪ್ರಾಡಕ್ಟ್ಸ್ ಅಂತೇಳಿ, ಆ ರೀತಿಯಾದಂತಹ ಎಲ್ಲ ತರದ, ಆಮೇಲೆ ಕಟ್ಟಿಗೆ ಕಟ್ಟಿಗೆ ಒಳಗ ಮಾಡ್ತಕ್ಕಂಥ ಕಾರ್ವಿಂಗ್ ಕೆಲಸ ಇರ್ಬೋದು ಅಥವಾ ರೀಸೈಕ್ಲಿಂಗ್ ಒಳಗ ತಯಾರಾಗ್ತಕ್ಕಂತಹ ಬೇರೆ ಬೇರೆ products, doors, windows, door frames ಆ ತರ ಇರ್ಬೋದು, ಅಥವಾ ಇನ್ನು ಕೆಲವೊಂದು ಪೇವರ್ಸು, ಆಮೇಲೆ ಇನ್ನು ಕೆಲವು ಫ್ಲೋರಿಂಗ್ಸು, ಇವೆಲ್ಲ ಹೊಸ ಹೊಸ ಪ್ರಾಡಕ್ಟ್ ಅನ್ನ ಪರಿಚಯಿಸ್ತಕ್ಕಂತ ಎಲ್ಲ ಕಂಪನಿಗಳು, ಮಲ್ಟಿನ್ಯಾಷನಲ್ ಕಂಪನಿ, ಸಿಮೆಂಟ್ಸ್ ಕಂಪನಿಗಳು ಬರ್ತಾವ, ಸ್ಟೀಲ್ ಕಂಪನಿಗಳು ಬರ್ತಾವ, ಆಮೇಲೆ ಫರ್ನಿಚರ್ ಕಂಪನಿಗಳು ಬರ್ತಾವ, ಎಲ್ಲ ಟೈಲ್ಸ್, ಆಮೇಲೆ ಬಾತ್ರೂಮ್ ಸ್ಯಾನಿಟರಿ ಫಿಟ್ಟಿಂಗ್ಸ್, ಇವೆಲ್ಲವುಗಳನ್ನ ಪರಿಚಯಿಸುವಂತ ಇಲ್ಲಿ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಆ, ಇವೆಲ್ಲ ಅಲ್ಲಿ ಇರ್ತಕ್ಕಂಥ ವಿಶೇಷತೆಗಳು. ಇನ್ನು ನಮ್ಮ ಅಸೋಸಿಯೇಷನ್ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಬಾಗೇವಾಡಿಯವರು ಹೇಳ್ತಾರೆ. ಸರ್ ಸರ್ ಒಂದೆರಡು ಮಾತು.
ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಇಂಡಿಯಾ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಇದು ರಾಷ್ಟ್ರ ಮಟ್ಟದಲ್ಲಿ ಕೋಲ್ಕತ್ತಾದಲ್ಲಿ ಪ್ರಾರಂಭ ಆಯಿತು. ನಮ್ಮ ಈ ಲೋಕಲ್ ಸೆಂಟರ್, ಸ್ಥಳೀಯ ಒಂದು ಕೇಂದ್ರ, ಇದು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಪ್ರಾರಂಭವಾಗಿ ಇಂತಹ ಒಂದು ಭವ್ಯವಾದಂಥ ಕ್ಯಾಂಪಸ್ ಅನ್ನು ಹೊಂದಿದೆ. ಸಾಕಷ್ಟು ನಾವು ಟೆಕ್ನಿಕಲ್ ಕಾನ್ಫರೆನ್ಸಸ್ಸು, ಪ್ರೋಗ್ರಾಮ್ಸು ಎಲ್ಲ ಮಾಡ್ತಾ ಇರ್ತೀವಿ. ಹಾಗೆ ಸ ಇಲ್ಲಿ ಸ್ಥಳೀಯ ಎಲ್ಲ ಇಂಜಿನಿಯರಿಂಗ್ ಸಂಘ ಸಂಸ್ಥೆಗಳ ಜೊತೆಗೂ ಕೂಡ ನಾವು ಕೆಲಸ ಮಾಡ್ತಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಇವರ ಅಸೋಸಿಯೇಷನ್ ಜೊತೆಗೆ ಸೇರಿಕೊಂಡು ಈ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ನಮ್ಮ ಈ ಕೇಂದ್ರದ ಬಗ್ಗೆ ಹೇಳಬೇಕು ಅಂದ್ರೆ ಹದಿನಾಲ್ಕು ಇಂಜಿನಿಯರಿಂಗ್ ಬ್ರಾಂಚಿನ ಇಂಜಿನಿಯರ್ಗಳು ನಮ್ಮ ಕೇಂದ್ರದಲ್ಲಿ ಕಾರ್ಪೊರೇಟ್ ಮೆಂಬರ್ಸ್ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಹದಿನೈದು ಇಂಜಿನಿಯರಿಂಗ್ ಬ್ರಾಂಚಸ್ ಅನ್ನ ನಾವು ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಇಂದ ಕವರ್ ಮಾಡ್ತೀವಿ. ಇಲ್ಲಿ ಧಾರವಾಡ ಲೋಕಲ್ ಸೆಂಟರ್ಗೆ ಹದಿನಾಲ್ಕು ಬ್ರಾಂಚಿನವರು ಸದಸ್ಯರಾಗಿದ್ದಾರೆ ಹಾಗೂ ಹನ್ನೊಂದು ಬ್ರಾಂಚಿನ ಸದಸ್ಯರು ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ಕೂಡ ಇದ್ದಾರೆ. ಎಲ್ಲ ಅಂದ್ರೆ ಇಂಜಿನಿಯರಿಂಗ್ ಇಲ್ಲಿರುವಂತಹ ಎಲ್ಲಾ ಬ್ರಾಂಚ್ಗಳು ಅಥವಾ ನಾವು ಡಿಪಾರ್ಟ್ಮೆಂಟ್ಸ್ ಅಂತ ಹೇಳ್ತೀವಿ, ಡಿವಿಷನ್ಸ್ ಅಂತ ಹೇಳ್ತೀವಿ, ಅವೆಲ್ಲವುಗಳನ್ನ ಒಂದು ವ್ಯಾಪ್ತಿಯನ್ನು ಹೊಂದಿರುವಂತ ಏಕೈಕ ಇಂಜಿನಿಯರಿಂಗ್ ಸಂಸ್ಥೆ ಇದು ರಾಷ್ಟ್ರ ಮಟ್ಟದಲ್ಲಿ ನಮ್ದು ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ಸ್ ಇಂಡಿಯಾ. ಹಾಗೂ ಇದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಪ್ರಾರಂಭ ಆಗಿದ್ದಾಗ್ಯೂ ಕೂಡ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ನಮಗೆ ರಾಯಲ್ ಚಾರ್ಟರ್ ಇಂದ ಇನ್ಕಾರ್ಪೊರೇಷನ್ ಸಿಕ್ಕಿದೆ. This is the only professional organisation which has got that honour. ಅಂದ್ರೆ ರಾಯಲ್ ಚಾರ್ಟರ್ ಇಂದ ನಮಗೆ ಇನ್ಕಾರ್ಪೊರೇಟ್ ಆಗಿರುವಂತಹ ಸಂಸ್ಥೆ. ಸಾಕಷ್ಟು ನಾವು ತಾಂತ್ರಿಕ ಅಧಿವೇಶನಗಳನ್ನ, ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಳ್ತಾ ಇರ್ತೇವೆ. ಪ್ರತಿ ಮಂಗಳವಾರ ಕೂಡ ನಮ್ದು ಟ್ಯೂಸ್ಡೇ ಟೆಕ್ನಿಕಲ್ ಟಾಕ್ ಅಂತ ನಾವು ಪ್ರತಿ ಮಂಗಳವಾರ ಇಲ್ಲಿ ಸೇರಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತೇವೆ. ಇನ್ನು ಈ ಎಕ್ಸಿಬಿಷನ್ ಬಗ್ಗೆ ಈಗಾಗಲೇ ಬಾಗೇವಾಡಿಯವರು ಹಾಗೂ ಪಾಟೀಲರು ಹೇಳಿರುವ ಹಾಗೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಧಾರವಾಡದ ಮಧ್ಯವರ್ತಿ ಸ್ಥಳವಾದಂತಹ ಕಲಾಭವನ ಆವರಣದಲ್ಲಿ ಇದನ್ನು ಆಯೋಜಿಸಲಾಗಿದೆ. ಬಹುಶಃ ಸಿವಿಲ್ಗೆ ಅಂದ್ರೆ ಈ ನಮ್ಮ ಮನೆಗೆ ಯಾವುದೇ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲಾ ವಸ್ತುಗಳು ಅಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಪ್ರದರ್ಶಿಸಲ್ಪಡ್ತವೆ. ಸಾಕಷ್ಟು ಎಂ ಎನ್ ಸಿಗಳು, ಆಮೇಲೆ ಸ್ಥಳೀಯ ಕೈಗಾರಿಕೋದ್ಯಮಿಗಳು ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಸ್ಥಳೀಯ ಕೈಗಾರಿಕೆಗಳಲ್ಲೂ ಕೂಡ ಸಾಕಷ್ಟು ಅನ್ವೇಷಣೆಗಳಾಗಿವೆ, ಸಾಕಷ್ಟು ಇನ್ನೋ ಇನೋವೇಟಿವ್ ಪ್ರಾಡಕ್ಟ್ಸ್ ಎಲ್ಲ ಬಂದಿದೆ. ಆ ಎಲ್ಲ ವಸ್ತುಗಳನ್ನ ಅಲ್ಲಿ ವಸ್ತು ಪ್ರದರ್ಶನದಲ್ಲಿ ಪ್ರದರ್ಶಿಸಲಾಗ್ತದೆ. ತಮ್ಮಿಂದ ನಾವು ನಿರೀಕ್ಷೆ ಮಾಡೋದು ಹೆಚ್ಚಿಗೆ ಈ ಸಾಮಾನ್ಯ ಜನಸಾಮಾನ್ಯರಿಗೆ ತಮ್ಮಿಂದ ಮಾಹಿತಿ ಸಿಕ್ಕಲ್ಲಿ ಬಹುಶಃ ನಮ್ಮ ವಸ್ತು ಪ್ರದರ್ಶನ ಅತ್ಯಂತ ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಇಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು.
ಅದೇ ರೀತಿ ಇನ್ನೊಂದು ತಮಗೆಲ್ಲರೂ ಹೇಳ್ಬೇಕಂದ್ರೆ, ನಾವೆಲ್ಲರೂ ಇದೇ ವೇದಿಕೆ ಮುಖಾಂತರ ಒಂದು thanks ಹೇಳಿ ಬಯಸ್ತೀನಿ. ಯಾಕಂದ್ರೆ ನಮ್ಮ ಅಸೋಸಿಯೇಷನ್ ಮುಖಾಂತರ ನಾವು ಸುಮಾರು ಸಮಾಜಮುಖಿ ಕಾರ್ಯಗಳು ಅಂದ್ರೆ ಮಾಡಿದ್ದೀವಿ. ಅದನ್ನೆಲ್ಲ ತಮ್ಮ ನ್ಯೂಸ್ ಮುಖಾಂತರ ಬಿತ್ತರಿಸಿದ್ದೀರಿ. ಈಗ ಕೋವಿಡ್ ಒಳಗೆ ನಾವು ಫುಡ್ ಕಿಟ್ಸ್ ಕೊಡೋದಾಗ್ಲಿ, ಅದೇ ರೀತಿ ನಮ್ಮ ಗಣೇಶ ಚೌತಿಯಲ್ಲಿ ಕೃತಕ ಬಾವಿ ಸೌಲಭ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಪರಿಸರ ದಿನಾಚರಣೆ ದಿವಸ ಬರೀ ಗಿಡ ಹಚ್ಚುವುದಲ್ಲ, ಯಾವ ಹಂತ ಜಾಗಕ್ಕೆ ನಾವು ಹೋಗ್ತೇವೆ ಅಂದ್ರೆ ಯಾವ್ದಾದ್ರು ಹೊಸ ಲೇಔಟ್ ಇದ್ದಲ್ಲಿ ಅಲ್ಲಿ ಒಂದು ಕಮಿಟಿ ಆಗಿರುತ್ತೆ, ಅವ್ರು ಹೇಳ್ತೀವಿ ನೀವು ಗಿಡ ಮೇಂಟೈನ್ ಮಾಡ್ತಿದ್ರೆ ಉಳ್ಕಿದ್ದೆಲ್ಲ ನಾವು ಮಾಡ್ಕೊಡ್ತೀವಿ. ಹಿಂಗೆ ಸುಮಾರು ನನ್ನ ಮಟ್ಟಿಗೆ ನಾವು ಒಂದು ಎಂಟು ಹತ್ತು ಗಾರ್ಡನ್ಗಳು ನಾವು ಹಚ್ಚಿದ ಗಿಡಗಳು ಇನ್ನು ಚೆನ್ನಾಗಿ ಬೆಳೆದು ನಿಂತಿದ್ದಾವೆ. They are giving free oxygen. ಆಮೇಲೆ ಹಾಸ್ಪಿಟಲ್ ಔಷಧಿ ತಗೊಳಕ್ಕಿಂತ ಇಂಥ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಅಸೋಸಿಯೇಷನ್. ಸೊ ಇದೆಲ್ಲ ತಾವು ತಮ್ಮ ಇದ್ರೊಳಗೆ ನ್ಯೂಸಲ್ಲಿ ಬಿಟ್ಟಿದ್ದೀರಿ, ಅದಕ್ಕೆ ಧನ್ಯವಾದ ಹೇಳ್ಬಯಸ್ತೀನಿ. ಇದೇ ರೀತಿ ಆ, ನಾವೆಲ್ಲರೂ ಕೂಡಿ ನಮ್ಮ ಧಾರವಾಡಕ್ಕಾಗಿ, ಒಳ್ಳೇದಕ್ಕಾಗಿ ಏನಾದ್ರು ಕೆಲಸ ಮಾಡೋಕ್ಕೆ ಏನೋ ಸಜೆಷನ್ ನೀವು ನಮ್ಗೆ ಹೇಳ್ಬೋದು, ನಾವು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಈ ಎಕ್ಸಿಬಿಷನ್ ಬಗ್ಗೆ ತಮಗೇನಾದರೂ ಪ್ರಶ್ನೆ ಕೇಳೋದು ಕೇಳ್ಬೋದು. ವಿಶೇಷತೆ ಅಂದ್ರೆ ಏನ ಸರ್, ಅಪ್ಡೇಷನ್ ಆಗ್ತಾ ಇರುತ್ತೆ. ಅಂದ್ರೆ ಈಗ ಮಟೀರಿಯಲ್, ಬಿಲ್ಡಿಂಗ್ ಮಟೀರಿಯಲ್ಗಳು ವರ್ಷ ವರ್ಷ ಚೇಂಜ್ ಆಗ್ತಾ ಇರ್ತಾವೆ. ಈಗ ನಾವು ಫಾರ್ ಎಕ್ಸಾಂಪಲ್ ಲಾಕ್ಸ್, ನೀವು ಮೊದಲು ನಾವು ನವತಾಲ್ ಚಾವಿ ಹಾಕ್ತಿದ್ವಿ, ಈಗೆಲ್ಲ ಫಿಂಗರ್ ಪ್ರಿಂಟ್ ಬಂದು ಇವು ಬಂದು, ಅಂದ್ರೆ ಇದೇ ಎಲ್ಲ ಮನೆಯೊಳಗೆ ಮನೆ ಮನೆಯೊಳಗೆ ಚೇಂಜ್ ಆಗ್ತವೆ. ಅದೇ ರೀತಿ ಈ ಸಲ ನಮ್ಮಲ್ಲಿ ಇವರು ಯಾರು ವಾರ್ಡ್ರೋಬ್ಗಳು, ಈಗ ನಿಮ್ಗೆ ಗೊತ್ತಿದೆ ಫೈನಾನ್ಷಿಯಲಿ ಇಂಡಿಯಾ ಸ್ವಲ್ಪ ಮೇಲೆ ಬರ್ತಾ ಇದೆ. ಎಲ್ಲ ಮನೆ ಮನೆಯಲ್ಲಿ ಬಂದು ಬರೀ ಹಂಚಿನ ಮನೆ ಇದ್ದು, ಈಗ ಬರೀ ಸ್ಲ್ಯಾಬ್ ಸ್ಲ್ಯಾಬ್ ಮನೆ ಅನ್ನೋಂಗಿಲ್ಲ. ಮೊದಲು ನಾವು ಸ್ಲ್ಯಾಬ್ ಹಾಕೋದು ದೊಡ್ಡ ಮನುಷ್ಯರು ಅಂತಿದ್ರು, ಈಗ ಹಾಗಿಲ್ಲ, ಎಲ್ಲರೂ ಇದಾಗಿದೆ. ಇವನ್ ಎಲ್ಲರೂ ಕಿಚನ್ ಟ್ರಾಲಿಗಳಾಗ್ಲಿ, ಕಿಚನ್ ಇವಾಗ್ಲಿ, ಅಂಥವೆಲ್ಲ ಸ್ಟಾಲ್ಗಳು ಬಂದಾವೆ ಈ ಸರಿ ನಮ್ಮಲ್ಲಿ. ಆ, ಬ- ಈಗಿನ ನಿಮ್ಗೆ ಗೊತ್ತಿರ್ಬೇಕು, ಈಗ ಬಿಲ್ಡಿಂಗ್ ಕಟ್ಟೋದಕ್ಕಿಂತ ಇಂಟೀರಿಯರ್ಸ್ಗೆ ಸ್ವಲ್ಪ ಹೆಚ್ಚಿಗೆ ಆದ್ಯತೆ ಈಗ ಆ, ಬರ್ತಾ ಇದೆ. ಸೊ ಈ ರೀತಿ ಒಳಗೆ ಅದ್ರೊಳಗೆ ಕನ್ಫ್ಯೂಷನ್ ಭಾಳ ಆಗುತ್ತೆ. ಸೊ ಅದಕ್ಕೆಲ್ಲ ಒಂದೇ ಎಕ್ಸಿಬಿಷನ್ ಒಳಗೆ ಆ ಸ್ಟಾಲ್ಗಳು ಬರ್ತಾ ಇದೆ.
ಸರಿ, ಹೊಸ ಇಂಜಿನಿಯರ್ಸ್ಗೂ ಹಳೆ ಇಂಜಿನಿಯರ್ಸ್ಗೆ ಏನ್ ಕಾಂಪಿಟೇಷನ್ ಐತೆ ಸರ್ ನಿಮ್ಮ ಮತ್ತು ಹೊಸಬರಲ್ಲಿ? ಹೊಸ ಇಂಜಿನಿಯರ್ಸ್ ಬಂದಿರ್ತಾರ, ಹೊಸ ಐಡಿಯಾಸ್ ಇರ್ತಾವಲ್ಲ, ಅವ್ರಿಗೂ
ಕಾಂಪಿಟೇಷನ್
ಯಂಗ್ಸ್ಟರ್ಗಳು
ನಿಮ್ಗೆ ಏನ್ ಇದನ್ನಂತ? ಯಾಕಂದ್ರೆ ಈಗ ಕೆಲವೊಬ್ರು ಜನ, ಈಗ ನೀವು ಹೇಳಿದ್ರಿ ಎಲ್ಲಾ ಮಾಡ್ಲರ್ಸ್ ಅಂತ ಹಿಡಿದು ಎಲ್ಲಾ ಬಿಲ್ಡಿಂಗ್ ಎಲ್ಲ ಹೊಸ ಬಂದಾವ ಅಂತ ಹೇಳಿ, ಅವೆಲ್ಲ ಹೊಸ ವಿಚಾರಗಳನ್ನ ಹೊಸ ಹೊಸ ಹುಡುಗರು ತಂದಿರ್ತಾರ. ನಿಮ್ಮ ಜೊತೆ ಕಾಂಪಿಟೇಷನ್ ಏನಾರ ಐತಿ ನಾವು ಅಂತ ಹೇಳಿ?
ಇಲ್ಲಿ ನಮ್ಮಲ್ಲಿ ಕಾಂಪಿಟೇಷನ್ ಏನು? ಯಾಕಂದ್ರೆ ಮುದ್ದಾಮ ಹೊಸ ಜನರು ನಾವು ನಮ್ಮಲ್ಲಿ ಕೂಡಿಸ್ಕೊತೀವಿ. ನಮ್ಮಲ್ಲಿ ನೇಬರ್ನ ಹೊಸ ಇದ್ದ ಹೊಸ ಕಲ್ತು ಬಂದವ್ರಿಗೆ ಇದು ಮಾಡ್ತೀವಿ.
ಈಗ ನಾ ಮನಿ ಕಟ್ಟಾಕತ್ತೇನಂದ್ರ ನಾ ಯಾವ್ದೋ ಒಂದು ಹೊಸ ಇಂಜಿನಿಯರ್ ಬಿಡುನಪ್ಪ, ಹೊಸದಾಗಿ ಬಂದವ್ ಹಳೆ ಇಂಜಿನಿಯರ್ಸ್ ಹಳೆ ವಿಚಾರ.
Then ಮೊಬೈಲ್ ಆಗಿದೆ
ಕೋವಿಡ್ ಟೈಮ್ನಾಗ ಮನ್ಯಾಗ ಮೊಬೈಲ್ನಾಗ ಆನ್ಲೈನ್.
ನಮ್ಮಲ್ಲಿ. ಹೀಗಾಗಿ ನಾವು ಏನ್ ಮಾಡ್ತೀವಿ, ನಾರ್ಮಲಿ ಹದಿನೈದು.